ಪಂಚಮಸಾಲಿ ಸಮುದಾಯದ ಪ್ರಥಮ ಜಗದ್ಗುರು ಕೂಡಲಸಂಗಮ ಪೀಠದ ಬಸವಜಯ ಮೃತ್ಯುಂಜಯ ಶ್ರೀಗಳ ಉಚ್ಚಾಟನೆ ಹಿನ್ನೆಲೆಯಲ್ಲಿ ಪಂಚಮಸಾಲಿ ಸಮುದಾಯದ ಮುಖಂಡರು ಸೋಮವಾರ ಕೂಡಲಸಂಗಮದಲ್ಲಿ ಸಭೆ ಸೇರಿ ಸ್ವಾಮೀಜಿಗೆ ಆದ ಅನ್ಯಾಯಕ್ಕೆ ವಿಷಾದ ವ್ಯಕ್ತಪಡಿಸಿದರು. ಶಾಸಕ ಸಿಸಿ ಪಾಟೀಲ್, ಅರವಿಂದ ಬೆಲ್ಲದ್ ಸೇರಿದಂತೆ ಅನೇಕ ಮುಖಂಡರು ಈ ಸಭೆಯಲ್ಲಿ ಭಾಗವಹಿಸಿದ್ದರು. ಆದರೆ ಬಸನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅನುಪಸ್ಥಿತಿ ಸಭೆಯಲ್ಲಿ ಎದ್ದು ಕಾಣುತ್ತಿತ್ತು. ಸಭೆಯ ನಂತರ ಮಾತನಾಡಿದ ಸಿಸಿ ಪಾಟೀಲ್, ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನಮ್ಮ ಸಮಾಜದ ಪ್ರಥಮ ಜಗದ್ಗುರುಗಳಾಗಿದ್ದಾರೆ. ಇತ್ತೀಚೆಗೆ ಸ್ವಾಮೀಜಿಗೆ ಆದ ಅನ್ಯಾಯಕ್ಕೆ ರಾಜ್ಯದ ಇಡೀ ಸಮುದಾಯ ವಿಷಾದ ವ್ಯಕ್ತಪಡಿಸಿದೆ. ನಾವೆಲ್ಲ ಸೇರಿ ಸ್ವಾಮೀಜಿಗೆ ನೈತಿಕ ಧೈರ್ಯ ತುಂಬಲು ಇಲ್ಲಿಗೆ ಬಂದಿದ್ದೇವೆ. ಮುಂದಿನ ನಡೆಯ ಬಗ್ಗೆ ಬಾಗಲಕೋಟೆ, ಧಾರವಾಡ ಅಥವಾ ಹುಬ್ಬಳ್ಳಿಯಲ್ಲಿ ಸಭೆ ಸೇರಿ ಚರ್ಚೆ ನಡೆಸಲಾಗುವುದು ಎಂದು ತಿಳಿಸಿದರು. ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಏಳ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಸಮಾಜದ ಶಕ್ತಿಯನ್ನು ರಾಜ್ಯಕ್ಕೆ ಪರಿಸ್ ಪರಿಚಯಿಸುವ ಕೆಲಸವನ್ನು ಸ್ವಾಮೀಜಿಗಳು ಮಾಡಿದ್ದಾರೆ. ಅಂತಹ ಸ್ವಾಮೀಜಿಯನ್ನು ಪೀಠದಿಂದ ಹೊರಹಾಕುವ ಹಕ್ಕು ಟ್ರಸ್ಟಿಗೆ ಇಲ್ಲ. ಹಾಗಾಗಿ ಅವರು ಸಮಾಜದ ಪ್ರಥಮ ಜಗದ್ಗುರುಗಳಾಗಿಯೇ ಮುಂದುವರಿಯುವರು ಎಂದು ಸಿಸಿ ಪಾಟೀಲ್ ತಿಳಿಸಿದರು.
ಸಮಾಜದ ಪ್ರಥಮ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿಯವರ ಗೆ ಬೆಂಬಲ ಕೊಡಲಿಕ್ಕೆ, ಅವ್ರಿಗೆ ನೈತಿಕ ಸ್ಥೈರ್ಯ ತುಂಬಲಿಕ್ಕೆ, ಸಮಾಜದಲ್ಲಿ ಏನು ಗೊಂದಲ ಕ್ರಿಯೇಟ್ ಆಗಿತ್ತು ಅದ್ರ ಬಗ್ಗೆ ನಾವು ತಿಳಿ ಮಾಡಲಿಕ್ಕೆ ಇವತ್ತು ನಾವು ಶ್ರೀ ಸಿ ಸಿ ಪಾಟೀಲ್ರ ನೇತೃತ್ವದಲ್ಲಿ ನಾವು ಮತ್ತು ಶಿವಶಂಕರು ಮತ್ತು ಸಿದ್ದು ಸವಡಿ ಬಂದಿದ್ದೇವೆ. ಯತ್ನಾಳ್ ಅವರು ಬರಬೇಕಾಗಿತ್ತು, ಆಮೇಲೆ ಈರಣ್ಣ ಕಡಾಡಿ ಅವ್ರದ್ದು ಇನ್ನೊಂದು ಸ್ವಲ್ಪ ಜನ ಬರಬೇಕಾಗಿತ್ತು. ಅವ್ರದ್ದೆಲ್ಲ ಈರಣ್ಣ ಕಡಾಡಿ ಅವ್ರು ನಿನ್ನೆ ರಾತ್ರಿ ಭಾಳ ಲೇಟ್ ಆಗಿದ್ದಕ್ಕೆ, ಯತ್ನಾಳ್ ಅವ್ರ ಆರೋಗ್ಯದಲ್ಲಿ ಏರ್ಪೇರಾಗಿದ್ದಕ್ಕೆ ಇವತ್ತು ಬಂದಿಲ್ಲ. ನಾವೆಲ್ಲರೂ ಕೂಡಿ ಇವತ್ತು ಸ್ವಾಮೀಜಿಯವರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ದೇವೆ. ಇನ್ನು ಸ್ವಲ್ಪ ದಿನದಲ್ಲಿ ಸಮಾಜದ ಎಲ್ಲ ಪ್ರಮುಖರನ್ನ ಸೇರಿಕೊಂಡು ಮುಂದೆ ಯಾವ ರೀತಿ ಹೆಜ್ಜೆ ಇಡಬೇಕು, ಏನು ಮಾಡಬೇಕು ಅದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳೋದು.
ಈ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಸುಮಾರು ಏಳ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಎಂಟತ್ತು ಲಕ್ಷ ಜನರನ್ನು ಅರಮನೆ ಮೈದಾನದಲ್ಲಿ ಸೇರಿಸಿ ಪಂಚಮಸಾಲಿ ಸಮಾಜದ ಶಕ್ತಿಯನ್ನು ರಾಜ್ಯಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ದೇಶಕ್ಕೆ ಪರಿಚಯಿಸಿದಂಥ ಕೀರ್ತಿ ಕೂಡ ಪರಮ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಗೆ ಸಲ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ಯಾವುದೇ ವಿಷಯ ಬಗ್ಗೆ ನಾವು ಹೆಚ್ಚಿನ ಚರ್ಚೆಯನ್ನು ಮಾಡಿಲ್ಲ. ಅವರಿಗೆ ಒಂದು ನೈತಿಕ ಬೆಂಬಲವನ್ನು ಕೊಟ್ಟು ಇವತ್ತು ಸನ್ಮಾನ್ಯ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಬರೋರಿದ್ದರು. ನಿನ್ನೆ ನಡೆದಂಥ ಹುಕ್ಕೇರಿ ಕಾರ್ಯಕ್ರಮದಲ್ಲಿ ಬೆಳಗಿನ ಜಾವ ನಾಲ್ಕೂವರೆ ಮಠ ಅಲ್ಲಿದ್ದು ವಾಪಸ್ ಬರುವಾಗ ತೀವ್ರ ಜ್ವರದ ಬಾಳೆಯಿಂದ ಬಳಲಿ ಹಾಸ್ಪಿಟಲೈಸ್ ಆಗಿದ್ದಾರೆ. ಆ ಕಾರಣಕ್ಕಾಗಿ ಅವರು ಬಂದಿಲ್ಲ. ಎಲ್ಲ ಶಾಸಕರು, ಸಮಾಜದ ಎಲ್ಲ ಶಾಸಕರು, ಬರೇ ಶಾಸಕರಲ್ಲ, ಸಮಾಜದ ಎಲ್ಲ ಗಣ್ಯರು ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಸೂಕ್ತವಾದಂಥ ಒಂದು ತೀರ್ಮಾನವನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ಜಗದ್ಗುರುಗಳಿಗೂ ಮತ್ತು ಆ ಟ್ರಸ್ಟಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಆ ಟ್ರಸ್ಟಿಗೆ ಇವರನ್ನು ಹೊರಗೆ ಹಾಕುವಂಥ ಅಧಿಕಾರನೂ ಇಲ್ಲ. ಆ ಕಾರಣಕ್ಕಾಗಿ ಸಮಾಜ ಬಾಂಧವರು ಯಾವುದೇ ಗೊಂದಲಕ್ಕೆ ಒಳಗಾಗಬಾರ್ದು. ಪರಮ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ನಿನ್ನೆ, ಇವತ್ತು ಮತ್ತು ನಾಳೆ ಪಂಚಮಸಾಲಿ ಸಮಾಜದ ಪ್ರಪ್ರಥಮ ಜಗದ್ಗುರುಗಳಾಗಿ ಮುಂದುವರಿತಾರೆ ಅನ್ನುವಂಥ ಸಂದೇಶವನ್ನು, ಅಭಿಪ್ರಾಯವನ್ನು ಸಮಾಜ ಬಾಂಧವರಿಗೆ ನಾವೆಲ್ಲರೂ ಕೂಡಿಕೊಂಡು ಕೊಡ್ಲಿಕ್ಕೆ ಇಚ್ಛೆ ಪಡ್ತೀವಿ. ಥಿಂಗ್ಸ್ ಇವತ್ತು ಬಂದಿದ್ದು ಶ್ರೀಗಳಿಗೆ ಬೆಂಬಲವನ್ನು ಕೊಡೋಕೆ. ನೀವೇನು ಮಾಡ್ತೀರಿ, ಇದನ್ನು ಬಿಡ್ತೀರಿ ಸಿದ್ದರಾಮಯ್ಯ ಸಾಹೇಬ್ರದ. ಅದಕ್ಕೆ ಇವತ್ತು ನಾವು ಬಂದಿದ್ದು ಪೂಜ್ಯ ಶ್ರೀಗಳಿಗೆ ನೈತಿಕ ಬೆಂಬಲವನ್ನು ಕೊಡೋಕೆ, ಮುಂದಿನ ನಡೆ ಏನಿರ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಕೆ. ಕೂಲಂಕಷವಾಗಿ ಚರ್ಚೆ ಮಾಡೇವಿ. ಅದನ್ನು ಸಮಾಜದ ಎಲ್ಲ ಸಮ್ಮುಖರ ಜೊತೆಗೆ ಅದನ್ನು ಚರ್ಚೆ ಮಾಡಿ ತಮ್ಮನ್ನು ಕರ್ಕೊಂಡನ ಸಾಧ್ಯ ಆದಷ್ಟು ಬಾಗಲಕೋಟೆಗನೇ ಮಾಡ್ತೇವೆ. ಬರೋ ಕೆಲವು ಮಂದಿಗೆ ದೂರ ಆದರೂ ಪರವಾಗಿಲ್ಲ, ಬಾಗಲಕೋಟೆಗೆ ಮಾಡ್ತೇವೆ. ಬಾಗಲಕೋಟೆಗೆ ಮಾಡಿ ನಿಮ್ಮನ್ನೆಲ್ಲರನ್ನೂ ಕರೆದ ಮಾಹಿತಿಯನ್ನು ಕೊಡ್ತೇವೆ.
ಎಂದಾಗ್ಬೋದು?
ಹಾಂ, ಸದ್ಯ ಏನು ಲೇಟ್ ಮಾಡೋಲ್ಲ.
ಎಂದಾಗ್ಬೋದು ಸರ್?
ಲೇಟ್ ಮಾಡೋದ್ರಾಗ ಏನು ಅರ್ಥ ಇಲ್ಲ, ಬೇಗನೆ ಮಾಡ್ತೇವೆ.
ಸರ್, ಈ ಹಿಂದೆ ಆದರೂ ಹುಬ್ಬಳ್ಳಿಯಲ್ಲಿ ಅಂತ ಹೇಳಿದ್ದು.
ಪೂಜ್ಯ ಶ್ರೀಗಳ ಸಲುವಾಗಿ ನಮ್ಮ ಪತ್ರಿಕಾಗೋಷ್ಠಿಯನ್ನು ಕರೆದೇವಿ, ಅದರ ಮಾಹಿತಿಯನ್ನು ಕೊಟ್ಟಿದ್ದೇವೆ.
ಸರ್, ಈಗ ನಿಮ್ಮ ಮುಂದಿನ ಸಭೆಗೆ ಎಲ್ಲ ಪಕ್ಷದವ್ರನ್ನೂ ಕರೀತಾರೋ ಈಗ ಮುಂದಿನ ಸಭೆಗೆ ನೀವು ಮಾಡುವಂಥ ಒಂದು ದೊಡ್ಡ ಸಭೆಗೆ?
ಯಾವುದು ಪಕ್ಷದವ್ರನ್ನ ಕರೆಯುವುದಿಲ್ಲ. ನಾನು ಒಬ್ಬ ಸಮಾಜ ವ್ಯಕ್ತಿಯಾಗಿ ಬರ್ತೇನೆ, ಅರವಿಂದ್ ಬೆಲ್ಲದ ಸಮಾಜದ ವ್ಯಕ್ತಿಯಾಗಿ ಬರ್ತಾನೆ, ಶಿವಶಂಕರ್ ಸಮಾಜ ವ್ಯಕ್ತಿಯಾಗಿ ಬರ್ತಾರೆ, ಡಾಕ್ಟರ್ ಸಮಾಜದ ವ್ಯಕ್ತಿಯಾಗಿ ಬರ್ತಾರೆ, ಉಳಿದವರು ಸಮಾಜದ ವ್ಯಕ್ತಿಯಾಗಿ ಬರ್ತಾರೆ. ಇದಕ್ಕೆ ಪಕ್ಷಕ್ಕೆ ಹೊಂದಾಣಿಕೆ ಇಲ್ಲ. ಸಮಾಜದ ವ್ಯಕ್ತಿಗಳಾಗಿ ಸಮಾಜದ ಬದ್ಧತೆಗೆ, ಸಮಾಜದ ಒಗ್ಗಟ್ಟಿಗೆ, ಸಮಾಜದ ಬಡ ಮಕ್ಕಳಿಗೆ ಅನುಕೂಲ ಆಗುವಂಥ ದೃಷ್ಟಿಯಿಂದ ಶ್ರೀಗಳ ನೇತೃತ್ವ ಭಾಳ ಮುಖ್ಯ. ಆ ನೇತೃತ್ವಕ್ಕೆ ನೈತಿಕ ಬೆಂಬಲ ನಮ್ಮದಷ್ಟ ಅಲ್ಲ, ನಾ ಬರೀ M L A, ex M L A, M ಪಿಗಳದಲ್ಲ, ಇಡೀ ಸಮಾಜ ಬಾಂಧವರ ಅಖಂಡ ಬೆಂಬಲ ಇದೆ.
ನಂತರ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಮಾತನಾಡಿ, ನಮ್ಮ ಸಮಾಜದ ನಾಯಕರುಗಳು ನನ್ನನ್ನು ಭೇಟಿ ಮಾಡಿ ನನಗೆ ನೈತಿಕ ಬೆಂಬಲ ನೀಡಿದ್ದಾರೆ, ಅವರಿಗೆಲ್ಲ ಧನ್ಯವಾದಗಳು. ಸಮಾಜದ ನಾಯಕರಾದ ಸಿ ಸಿ ಪಾಟೀಲ್, ಅರವಿಂದ ಬೆಲ್ಲದ್, ಸಿದ್ದು ಸೌದಿ, ಶಿವಶಂಕರ್ ಅವರು ಆಗಮಿಸಿ ನನಗೆ ಬೆಂಬಲ ನೀಡಿದ್ದಾರೆ. ಯತ್ನಾಳ್ ಅವರು ಅನಾರೋಗ್ಯದ ಕಾರಣದಿಂದಾಗಿ ಈ ಸಭೆಗೆ ಬರಲಾಗಿಲ್ಲ. ಮುಂದಿನ ಸಭೆಯಲ್ಲಿ ಸಮಾಜದ ಎಲ್ಲ ಮುಖಂಡರನ್ನು ಮತ್ತೊಮ್ಮೆ ಸೇರಿಸಿ ಅಂತಿಮ ನಿರ್ಧಾರವನ್ನು ಕೈಗೊಳ್ಳಲಾಗುವುದು. ಕೂಡಲ ಸಂಗಮವನ್ನೇ ಮೂಲಪೀಠವಾಗಿ ಉಳಿಸಿಕೊಳ್ಳುತ್ತೇವೆ. ಭಕ್ತಾದಿಗಳು ಹೇಳಿದಲ್ಲಿ ಶಾಖಾ ಮಠಗಳನ್ನು ಮಾಡಲಾಗುವುದು ಎಂದು ಸ್ವಾಮೀಜಿಗಳು ತಿಳಿಸಿದರು. ಮುಂದಿನ ಮೀಸಲಾತಿ ಹೋರಾಟಕ್ಕೆ ಎಲ್ಲ ಭಾಗದ ಭಕ್ತಾದಿಗಳು, ಸಮಾಜದ ಬಾಂಧವರು ನೈತಿಕ ಬೆಂಬಲ ಕೊಡುತ್ತಾರೆ ಎಂದುಕೊಂಡಿದ್ದೇನೆ. ಬಾಗಲಕೋಟೆ ಜಿಲ್ಲೆಯಲ್ಲೇ ರಾಜ್ಯ ಮಟ್ಟದ ಭಕ್ತಾದಿಗಳ ಸಭೆ ಮಾಡುತ್ತೇವೆ. ಮುಂದಿನ ಸಭೆಯಲ್ಲಿ ದಿನಾಂಕ ನಿರ್ಧರಿಸುತ್ತೇವೆ ಎಂದು ಬಸವಜಯ ಮೃತ್ಯುಂಜಯ ಶ್ರೀಗಳು ತಿಳಿಸಿದರು.
ಸಮಾಜಕ್ಕೆ ಮಾಡಿರ್ತಕ್ಕಂಥ ಈ ಒಂದು ಅಸಮಾಧಾನ ಮತ್ತು ಅನ್ಯಾಯದ ಕುರಿತಾಗಿ ರಾಜ್ಯಾದ್ಯಂತ ಎಲ್ಲ ಭಕ್ತಾದಿಗಳು ಸಹಜವಾಗಿಯೇ ಗುರುಗಳಿಗೆ ಒಂದು ಶಕ್ತಿ ತುಂಬುವಂಥ, ಆ ಮೂಲಕವಾಗಿ ಆ ಶಕ್ತಿಯನ್ನು ಭಕ್ತಿಯ ಮೂಲಕ ತುಂಬುವಂಥ ಕಾರ್ಯ ಮಾಡ್ತಾಯಿದ್ದಾರೆ. ಆ ಹಿನ್ನೆಲೆ ಒಳಗೆ ಅವತ್ತು ನಾನು ಕೂಡಲಸಂಗಮಕ್ಕೆ ಬಂದಾಗ ಎಲ್ಲ ನಮ್ಮ ಸಮುದಾಯದ ಅನೇಕ ಪ್ರಮುಖರು ನಾವು ನಿಮ್ಮನ್ನು ಬಂದು ಭೇಟಿಯಾಗ್ತೀವಿ ಅಂತ ಹೇಳಿದ್ರು. ಆ ಪ್ರಕಾರವಾಗಿ ಇವತ್ತು ಸಮುದಾಯದ ಅನೇಕ ನಾಯಕರ ಪರವಾಗಿ, ಎಲ್ಲ ಪಕ್ಷದ ಒಳಗಿರ್ತಕ್ಕಂಥ ಎಲ್ಲ ನಾಯಕರ ಪರವಾಗಿ ನಮ್ಮ ಮೀಸಲಾತಿ ಚಳವಳಿಯ ಸ್ವಾಗತ ಸಮಿತಿಯ ಗೌರವ ಅಧ್ಯಕ್ಷ ಆಗಿರ್ತಕ್ಕಂಥ ನರಗುಂದ ಶಾಸಕರ ಸಿ ಸಿ ಪಾಟೀಲ್ ಅವರು ಮತ್ತು ಗೌರವ ಉಪಾಧ್ಯಕ್ಷ ಆಗಿರ್ತಕ್ಕಂಥ ತೇರದಾಳ ಶಾಸಕರಾದಂಥ ಸಿದ್ದು ಸವದಿಯವರು, ಮತ್ತೋರ್ವ ನಮ್ಮ ಮೀಸಲಾತಿ ಚಳವಳಿಯ ಗೌರವ ಸಲಹೆಗಾರಾಗಿರ್ತಕ್ಕಂಥ ಹುಬ್ಬಳ್ಳಿ ಶಾಸಕ ಅರವಿಂದ್ ಬೆಲ್ಲದವರು ಮತ್ತು ಹೋರಾಟ ಸಮಿತಿಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮಾಜಿ ಶಾಸಕರಾದಂಥ ಎಚ್ ಎಸ್ ಶಿವಶಂಕರ್ ಅವರು ಎಲ್ಲರೂ ಪರವಾಗಿ ಬಂದು ನನಗೆ ನೈತಿಕವಾದಂತಹ ಒಂದು ಭಕ್ತಿಯ ಬೆಂಬಲವನ್ನು ಕೊಟ್ಟುಬಿಟ್ಟು ಒಟ್ಟಾರೆ ಆದಷ್ಟು ಶೀಘ್ರದಲ್ಲಿ ನಮ್ಮ ಸಮುದಾಯದ ಅನೇಕ ನಾಯಕರು ಬರಬೇಕಾಗಿತ್ತು. ಬಸವನ ಪಾಟೀಲ್ ಯತ್ನಾಳ್ ಅವರು ಅವರು ಆರೋಗ್ಯದ ನಿಮಿತ್ತವಾಗಿ ಬರಲಿಕ್ಕಾಗಲಿಲ್ಲ. ಅವರೆಲ್ಲರ ಜೊತೆಗೆ ಮಾತಾಡಿಕೊಂಡು ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಭಕ್ತಾದಿಗಳ ಸಭೆಯನ್ನು, ಸಮಾಜ ಬಾಂಧವರ ಸಭೆಯನ್ನು ಕರೆದು ಮುಂದಿನ ಎಲ್ಲ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿಕೊಂಡು ಒಂದು ನಿರ್ಣಯವನ್ನು ಮಾಡಬೇಕು ಅಂತೇಳಿ ಅವರೆಲ್ಲ ತೀರ್ಮಾನ ಮಾಡಿಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ ರಾಜ್ಯಾದ್ಯಂತ ಭಕ್ತರು ಯಾವುದೇ ಕಾರಣಕ್ಕೂ ವಿಚಲಿತರಾಗಲಾರ್ದೇ ಆ ಗುರುಗಳ ಸಂದೇಶ ಮತ್ತು ಸಮಾಜ ಬಾಂಧವರು ಕೊಡುವಂಥ ಸಲಹೆಗಳಿಂದ ಅವೆಲ್ಲವನ್ನೂ ಕೂಡಿ ಪಡ್ಕೊಂಡು ಒಂದು ಗಟ್ಟಿಯಾಗಿರ್ತಕ್ಕಂಥ ನಿರ್ಧಾರವನ್ನು ನಾವು ಕೆಲಸ ಮಾಡೋಣ. ಹಾಗಾಗಿ ಮೂಲ ಕ್ಷೇತ್ರ ಕೂಡಲ ಸಂಗಮದಲ್ಲಿಯೇ ಮೂಲ ಪೀಠವನ್ನಾಗಿ ಉಳಿಸಿಕೊಂಡು, ಈಗಾಗಲೇ ಕೂಡಲ ಸಂಗಮದಲ್ಲಿ ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಪೀಠ ಸ್ಥಾಪನೆ ಆಗಿದೆ. ಹಾಗಾಗಿ ಕೂಡಲ ಸಂಗಮದಲ್ಲಿ ಮೂಲ ಪೀಠವನ್ನಾಗಿ ಇಟ್ಕೊಂಡು ಎಲ್ಲಿ ಭಕ್ತಾದಿಗಳು ಶಾಖಾ ಪೀಠವನ್ನು ಮಾಡ್ತಂತಾರೋ ಆಯಾ ಭಾಗದಲ್ಲಿ ಶಾಖಾ ಪೀಠವನ್ನು ಮಾಡಬೇಕು ಅನ್ನುವಂಥ ಚರ್ಚೆಯು ಇವತ್ತಾಗಿದೆ. ಹಾಗಾಗಿ ಈಗಾಗಲೇ ಸಿ ಸಿ ಪಾಟೀಲ್ ಅವರು ಮಾಧ್ಯಮದ ಮೂಲಕವಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ವಿಚಾರ ಹಂಚ್ಕೊಂಡಿದ್ದಾರೆ. ಹಾಗಾಗಿ ಮತ್ತೆ ನಾನು ಹೇಳಕ್ಕೆ ಇಚ್ಛೆ ಪಡಲ್ಲ. ಹಾಗಾಗಿ ಅವರೆಲ್ಲ ಬಂದು ಭೇಟಿ ಕೊಟ್ಟಿತ್ತು ಮತ್ತು ಇವತ್ತು ಇಡೀ ದಿನ ಪ್ರತಿನಿತ್ಯ ಬೇರೆ ಬೇರೆ ತಾಲೂಕಿಂದ ಗಂಗಾವತಿ, ರಾಮದುರ್ಗ, ನಂತರದಲ್ಲಿ ನಮ್ಮ ಹುನಗುಂದಾಗಿರ್ಬೋದು, ನಮ್ಮ ಹುಬ್ಬಳ್ಳಿ ಎಲ್ಲ ಕಡೆಯಿಂದ ಭಕ್ತರು ಬಂದು ಭೇಟಿ ಮಾಡಿ ತಮ್ಮ ಸಭೆ ಸಮಾರಂಭಕ್ಕೆ ಮತ್ತು ನಮ್ಮ ಮುಂದಿನ ಎಲ್ಲ ಹೋರಾಟಕ್ಕೆ ನೈತಿಕವಾದಂಥ ಬಲವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ನಾಡಿನ ಎಲ್ಲ ಸಮಾಜ ಬಾಂಧವರು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಸ್ವಾಮೀಜಿ, ಈ ಸಭೆ ದಿನಾಂಕ ಏನು?
ಇನ್ನು ಇನ್ನೊಂದು ಸಭೆ ಮಾಡ್ತಾರೆ, ಪ್ರಮುಖ ನಾಯಕರೊಂದಿಗೆ ಒಂದು ಸಭೆ ಮಾಡ್ತಾರೆ. ಸಿ ಸಿ ಪಾಟೀಲ್ ಹೇಳಿರ್ಬೋದು. ಸಭೆ ಮಾಡಿಕೊಂಡು ಒಂದು ಭಕ್ತಾದಿಗಳ ರಾಜ್ಯ ಮಟ್ಟದ ಒಂದು ಸಭೆಯನ್ನು ಅದು ಬಾಗಲಕೋಟೆ ಜಿಲ್ಲೆಗೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆದಷ್ಟು ಅದು ಆ?
ಸಮಾವೇಶ ಅಂದ್ರೆ ಸಭೆ.
ಸಭೆ, ರಾಜ್ಯ ಮಟ್ಟದ ಸಭೆಯನ್ನು, ಭಕ್ತಾದಿಗಳ ಸಭೆಯನ್ನು ಬಾಗಲಕೋಟೆ ಜಿಲ್ಲೆ ಒಳಗೆ ಮಾಡಬೇಕು ಅಂತೇಳಿ ವಿಚಾರ ಪಡಿಸಿ ಅದನ್ನು ಅದಕ್ಕೆ ಪೂರ್ವದಲ್ಲಿ ಮತ್ತೊಂದು ಸಭೆ ಕರೀತಾರೆ. ಸಭೆ ಒಳಗೊಂದು ದಿನಾಂಕ ನಿರ್ಧಾರ ಮಾಡ್ತಾರೆ. ಆ ದಿನಾಂಕವನ್ನು ಬಹುತೇಕ ಅವರು ಎರಡು ದಿನದಲ್ಲಿ ಮಾಧ್ಯಮಗೋಷ್ಠಿ ನಿಮಗೆ ತಿಳಿಸ್ತಾರೆ.
ಹಾಂ.